ನಮಗಂತೂ ಈ ಅಡ್ಲ ಅಷ್ಟಾಗಿ ಆದಾಯ ಆನಿಲ್ಲ. ಇಲ್ಲಿ ನಮ್ಮ ಪಿಳ್ಳೆ ರಾಜಣ್ಣ ಅಂತಾರ ಅವರು ಬರೀ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಬರೀ ಇವನೇ ಬೆಳಕ ಬೆಳಕ ದುಡ್ಡು ಮಾಡ್ಕೊತಾವ್ರೆ ನಮ್ಮ ಪಕ್ಕದಲ್ಲಿ.
ಏಯ್, ನೀವು ಮಡಿಕೇರ ನೀನು ಹೊಡೆದು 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 ಏನೋ ತೀರ್ಸು ರೈತರಿಗೆಲ್ಲ.
ಅದೇ ನಾವು ಅಡ್ಲ ನೆಟ್ಟಿವಿ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿದ್ನಲ್ಲ, ಯಾರ ಕತ್ಕೊಬಿಟ್ರೆ ಅಂದ್ಬಿಟ್ಟು, ಅದೇ ಅಡ್ಲ ಕೂಳೆ ಆಗಿತ್ತು.
ಅದು ಅದು ಅದು
ಅದ್ರಲ್ಲೆಲ್ಲನೂ ಕ್ಲೀನ್ ಮಾಡ್ತಾಯಿದ್ವಿ. ನಾವು ಗಳ ತಂದಾಗ ಒಂದು ಟನ್ಗೆ 8,500 ರೂಪಾಯಿ. ಒಂದು ಎಕರೆಗೆ 7ರಿಂದ 8 ಟನ್ ಬೇಕು. ಕಮ್ಮಿ ಅಂದರೂ 60ರಿಂದ 70 ಸಾವಿರ ರೂಪಾಯಿ ದುಡ್ಡಾಯ್ತೆ. ಮಿನಿಮಮ್ 50ರಿಂದ 60 ಸಾವಿರ ಅಂತಂದ್ರು ಈ ರೀತಿ ಒಂದೊಂದು ಬೆಳೆಗೆ ಹೊಟ್ಟೋಗ್ಬಿಟ್ರೆ ಒಂದು ಅಡಿ ಹೋಯ್ತದೆ. ಕೆಳಗಡೆ ಒಂದು ಅಡಿ ಊತ ಹಾಕಿರ್ತೀವಿ. ಒಂದು ಅಡಿ ಹೋಯ್ತು ಅಂತಂದ್ರೆ ಇನ್ನು ನಮ್ಗೆ 10 ಅಡಿ ತಂದಿದ್ರೆ 9 ಅಡಿ ಉಳ್ಕತ್ತೆ. ಪುನಃ ಇನ್ನೊಂದು ವರ್ಷ ಹಾಕಿದ್ವಿ ಅಂತಂದ್ರೆ ಇನ್ನೊಂದು ಅಡಿ ಹೋದ್ರೆ 8 ಅಡಿ ಉಳ್ಕತ್ತೆ. ಹಂಗಾಗಿ ನಮ್ಗೆ ಒಂದು 2ರಿಂದ 3 ಬೆಳೆ ಬತ್ತು ಅಂತಂದ್ರೆ ಒಂದು ಗಳ ನಮ್ಗೆ ತುಂಬ ಉಪಯೋಗ ಐತೆ ರೈತರಿಗೆ. ಇಲ್ಲ ಅಂದ್ರೆ ಲಾಸ್ ಆಗ್ಬಿಡುತ್ತೆ. ನಮ್ಮ ಕಡೆ ಎಲ್ಲ ಪ್ರತಿಯೊಬ್ಬರಿಗೂ ಗೊತ್ತಿರೋದೆ. ಹೊರಗಡೆ ಯಾರಾದರೂ ಹೊಸಬ್ರು ಯಾರು ಮಾಡ್ತೀರಿ ಅವ್ರು ಮಿನಿಮಮ್ ಒಂದು 10 ಅಡಿ ಗಳ ತಗೊಳ್ಳಿ. ಯಾಕೆಂದ್ರೆ ಒಂದು 2-3 ವರ್ಷ ನಿಮ್ಗೆ ಬಾಳಿಕೆ ಬರ್ತದೆ. ಇಲ್ಲ ಬೇರೆಯವ್ರಿಗಾದ್ರೂ ಕೊಟ್ಬಿಡೋಕಾದ್ರೂ ಉಪಯೋಗಕ್ಕೆ ಬರ್ತದೆ ಅಂತ ಹೇಳ್ತೀನಿ. ನಮ್ಗಂತೂ ಈ ಅಡ್ಲ ಅಷ್ಟಾಗಿ ಆದಾಯ ಆನಿಲ್ಲ. ಇಲ್ಲಿ ನಮ್ಮ ಪಿಳ್ಳೆ ರಾಜಣ್ಣ ಅಂತಾರ ಅವರು ಬರೀ ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು ಬರೀ ಇವನೇ ಬೆಳಕ ಬೆಳಕ ದುಡ್ಡು ಮಾಡ್ಕೊತಾವ್ರೆ ನಮ್ಮ ಪಕ್ಕದಲ್ಲಿ.
ಏಯ್, ನೀವು ಮಡಿಕೇರ ನೀನು ಹೊಡೆದು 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 ಏನೋ ತೀರ್ಸು ರೈತರಿಗೆಲ್ಲ.
ನಮಗೆ ಅಷ್ಟು ಉಪಯೋಗ ಆಗಿಲ್ಲ ನೋಡಿ. ಇಷ್ಟುದ್ದ ಊತಾಕಿರ್ತೀವಿ ಒಳಗಡೆ, ಹೆಚ್ಚು ಕಮ್ಮಿ 3/4 ಅಡಿಯಿಂದ 1 ಅಡಿ. ಇದೇನಾಗ್ಬಿಡುತ್ತೆ, ನೀರು ಕುಡಿದು ಕುಡಿದು ಒಂದು ವರ್ಷ ಬೆಂಡಾಗ್ಬಿಟ್ಟಿರುತ್ತಲ್ಲ, ಹಿಂಗೆ ಹೊಡೆದ್ರೆ ಹೋಗ್ಬಿಡುತ್ತೆ ನೋಡಿ. ಇಲ್ಲಿ ಇಷ್ಟು ಹೋಯ್ತು, ಇಷ್ಟು ಹೋಯ್ತು ಅಂತಂದ್ರೆ ನಾವು ತರುವಾಗಲೇ ತುಂಡುಗಳ ತಂದ್ಬಿಟ್ರೆ ಉಪಯೋಗ ಬರಲ್ಲ, 2-3 ವರ್ಷ ಬರಲ್ಲ. ಹಂಗಾಗಿ ಒಂದು ಸ್ವಲ್ಪ ನೋಡಿ, ಈಗ ಹೋದ್ರೂ ಇಷ್ಟು ಉದ್ದಾದಗಳ ಇನ್ನೂ ಹಂಗೆ ಮಿನಿಮಮ್ 9.5 10 ಅಡಿ ಇದ್ರೆ ತುಂಬ ಉಪಯೋಗ ಬರುತ್ತೆ. ಯಾರೋ ಲಾಸ್ ಮಾಡ್ಕೋಬೇಡಿ, ಎಡುಬೇಡಿ, ಒಂದು 10 ಅಡಿ ಇರುಗಳ ತಗೊಳ್ಳಿ. Thank you.